Shivamogga cricket ಪ್ರಿಯರಿಗೆ ಸಂತಸದ ಸುದ್ದಿ. ಶಿವಮೊಗ್ಗದ ನವಲೆ ಕ್ರೀಡಾಂಗಣದಲ್ಲಿ ಜನವರಿ 12ರಿಂದ 15ರವರೆಗೆ ಕರ್ನಾಟಕ ರಾಜ್ಯ cricket ಸಂಸ್ಥೆ 2023-24 ಋತುವಿನ 19 ವರ್ಷದೊಳಗಿನವರ ಬಿಸಿಸಿಐ ಕೂಚ್ ಬೆಹಾರ್ ಟ್ರೋಫಿ ಫೈನಲ್ ಅನ್ನು ಆಯೋಜಿಸಲಾಗಿದೆ. ಒಂದು ಹೆಮ್ಮೆಯ ಸಂಗತಿ ಎಂದರೆ ಫೈನಲ್ ಪಂದ್ಯದಲ್ಲಿ ಕರ್ನಾಟಕ ತಂಡ ಮುಂಬೈ ತಂಡವನ್ನ ಎದುರಿಸಲಿದೆ. ಪಂದ್ಯಾವಳಿಯ ಕುರಿತು ಕರ್ನಾಟಕ ರಾಜ್ಯ cricket ಸಂಸ್ಥೆಯ ಶಿವಮೊಗ್ಗ ವಲಯದ ಸಂಚಾಲಕರಾದ ಸದಾನಂದ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ KSCA Shivamogga ವಲಯದ ಅಧ್ಯಕ್ಷರಾದ ರಾಜೇಂದ್ರ ಕಾಮತ್ ಮತ್ತು ಪಂದ್ಯ ತೀರ್ಪುಗಾರರ ಸಮನ್ವಯಾಧಿಕಾರಿ ಕೆಎಲ್ ಸುಬ್ರಹ್ಮಣ್ಯ ಅವರು ಉಪಸ್ಥಿತರಿದ್ದರು.
ಈಗ ಒಂದು ವಾರದ ಕೆಳಗೆ ನಮಗೆ KSA ಇಂದ ಮೆಸೇಜ್ ಕಳಿಸಿದ್ರು, ನೀವು ಕೋಚ್ ಬಿಹಾರ್ ಟ್ರೋಫಿ ಕರ್ನಾಟಕ ಫೈನಲ್ಗೆ ಬಂದರೆ ಶಿವಮೊಗ್ಗದಲ್ಲಿ ನಡೆಸಬೇಕಾಗುತ್ತೆ, ಅದಕ್ಕೆ ತಯಾರಿ ಮಾಡ್ಕೊಳ್ಳಿ ಅಂತ. ಈಗ 2 ದಿನದ ಮುಂಚೆ ನಮಗೆ ಗೊತ್ತಾಯಿತು ಕರ್ನಾಟಕ ಫೈನಲ್ ಎಂಟ್ರ್ ಆಯಿತು ಅಂತ. ಹಾಗಾಗಿ ಸ್ವಲ್ಪ ಶಾರ್ಟ್ ಪೀರಿಯಡಲ್ಲೇ ನಾವು ಎಲ್ಲ ವ್ಯವಸ್ಥೆಗಳನ್ನ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಬ್ಯುಸಿಯಾಗಿತ್ತು. ಹಾಗಾಗಿ ನಮ್ಮನ್ನ ಮುಂಚಿತವಾಗಿ ತಿಳಿಸ್ಲಿಕ್ಕೆ ನಮ್ಗೆ ಪ್ರಾಬ್ಲಮ್ ಆಯಿತು. ಈಗ ಅದರದ್ದು ವಿವರಗಳನ್ನು ನೀಡ್ತಾ ಇದ್ದೀವಿ. ಕೂಚ್ ಬಿಹಾರ್ ಟ್ರೋಫಿಗೆ ಫೈನಲಲ್ಲಿ ಕರ್ನಾಟಕ ಮತ್ತು ಮುಂಬೈ ಇವೆರಡೂ ತಂಡಗಳು ಫೈನಲ್ಗೆ ಕ್ವಾಲಿಫೈ ಆಗಿದೆ. ಕರ್ನಾಟಕ ತಂಡ ಈಗ ಆಲ್ರೆಡಿ ಬಂದು ವಾಸ್ತವ ಹೂಡಿದ್ದಾರೆ ರಾಯಲ್ ಆರ್ಕಿಡಲ್ಲಿ. ಮುಂಬೈ ತಂಡ ಇವತ್ತು ಫ್ಲೈಟಲ್ಲಿ ಬರಬೇಕಾಯ್ತು, ಅದೇನೋ ಫ್ಲೈಟ್ ಸ್ವಲ್ಪ ಪ್ರಾಬ್ಲಮಿಂದ ಸ್ವಲ್ಪ ಡಿಲೇ ಆಗಿ ಸಂಜೆ ಒಳಗೆ ಬಂದು ಸೇರ್ಬೋದು ಅಂತ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇವತ್ತು ನಾಳೆ ನಡೆಸಿದೆ 10, 11, 12ರಿಂದ 15ವರೆಗೆ ಈ ಪಂದ್ಯಾವಳಿ ನಡೆಯುತ್ತೆ. ಕರ್ನಾಟಕ ಟೀಮ್ನಲ್ಲಿ ಧನುಷ್ ಗೌಡ ಅಂತ ಹೇಳಿ ಇವರು ಟೀಮಲ್ಲಿದ್ದರು. ಈಗ ಅಂಡರ್ 19 ಸೆಲೆಕ್ಟ್ ಆಗಿರೋದ್ರಿಂದ ಟೀಮಿಗೆ ಹೋಗಿದ್ದಾರೆ ಇವರು. Dhanush Gowda present captain Dheeraj Gowda, right arm right hand off spin, India ಎಗೆ ಆಡಿದ್ದಾರೆ ಅವರು. ಕರ್ನಾಟಕ ಅಂಡರ್ 19 ಕ್ಯಾಪ್ಟನ್ ಆಗಿದ್ದಾರೆ ಧೀರಜ್ ಗೌಡ. ಮತ್ತು ಹಾರ್ದಿಕ್ ರಾಜ್ ರಣಜಿ ಸ್ಕ್ವಾಡ್ನಲ್ಲೂ ಇದ್ದಾರೆ 23-24ರಲ್ಲಿ. ಶುಭಾಂಗ್ ಹೆಗಡೆ, ವಿದ್ಯಾಧರ್ ಪಾಟೀಲ್ ವರ್ಲ್ಡ್ ಕಪ್ ಇದರಲ್ಲಿದ್ದಾರೆ, IPLನಲ್ಲೂ ಆಡಿದರು, ಮಹಾರಾಜ ಕಪ್ನಲ್ಲೂ ಇವರು ಇಬ್ಬರು ಆಡಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಈ ಪಂದ್ಯಾವಳಿಗೆ ಎಲ್ಲ ಥರದ ವ್ಯವಸ್ಥೆಗಳನ್ನು ನಾವೀಗ ಆಲ್ರೆಡಿ ತಗೊಂಡಿದ್ದೀವಿ. ಮೇಯ್ನಾಗಿ ರಾಹುಲ್ ದ್ರಾವಿಡ್ ಅವ್ರ ಮಗ ಸುಮಿತ್ ದ್ರಾವಿಡ್ ಅವರು ಈ ಪಂದ್ಯಾವಳಿಗೆ ಬಂದಿದ್ದಾರೆ, ಮ್ಯಾಚ್ ಆಡ್ತಾ ಇದ್ದಾರೆ ಅವರು. ಮೊನ್ನೆ ಅವರು ಫೈನಲಲ್ಲಿ ಸುಮಾರು ಬ್ಯಾಟಿಂಗು ಆಲ್ರೌಂಡರ್ ಅವರು, 9 ವಿಕೆಟು ಮತ್ತು ಸುಮಾರು ಫಸ್ಟ್ ಇನ್ನಿಂಗ್ಸ್ನಲ್ಲಿ ಒಂದು 29 ರನ್ನು, ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಒಂದು 27 ರನ್ನು not out ಏನೋ ಆಗಿದ್ದಾರೆ.